ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಿರುವ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ತಾಂಡವ್ ಪ್ರೇಯಸಿ ಶ್ರೇಷ್ಠ ಪರದಾಡುತ್ತಿದ್ದಾಳೆ. ಅಡುಗೆ ಮನೆ ಕೆಲಸ ಅಂತ ಸುಸ್ತಾಗಿದ್ದಾಳೆ. ಆದರೆ ಕುಸುಮ ವರ್ತನೆಯನ್ನು ವೀಕ್ಷಕರು ಸಹಿಸ್ತಿಲ್ಲ. ತಾಂಡವ್ ಬೇಕೇ ಬೇಕು ಅಂತ ಹಠ ಮಾಡಿ ಆತ್ಮಹತ್ಯೆ ಬೆದರಿಕೆ ಹಾಕಿ ಶ್ರೇಷ್ಠ ಭಾಗ್ಯ ಮನೆ ಪ್ರವೇಶ ಏನೋ ಮಾಡಿದ್ಲು. ಆದರೆ ಸೊಸೆ ಸೊಸೆ ಅಂತ ಕುಸುಮ ಶ್ರೇಷ್ಠಗೆ ನೀಡ್ತಿರುವ ಟಾರ್ಚರ್ ಮಾತ್ರ ಮಜಾ ನೀಡ್ತಿದೆ. ಮುಳ್ಳನ್ನು ಮುಳ್ಳಿನಿಂದಲೇ ತೆಗಿಬೇಕೆನ್ನುವ ರೂಲ್ಸ್ ಫಾಲೋ ಮಾಡ್ತಿದ್ದಾಳೆ ಕುಸುಮ. ಭಾಗ್ಯ ಕೂಡ ಇದಕ್ಕೆ ಬೆಂಬಲ ನೀಡಿದ್ದು, ತಾಂಡವ್ ಮನೆಯಲ್ಲಿ ಮ ಮೆರೆಯುವ ಕನಸು ಕಂಡಿದ್ದ ತಾಂಡವ್ ಮನೆಯಲ್ಲಿ ಮೆರೆಯುವ ಕನಸು ಕಂಡಿದ್ದ ಕಂಡು ಬಂದಿದ್ದ ಶ್ರೇಷ್ಠ ಕತೆ ಈಗ ಯಾರಿಗೂ ಬೇಡ ಎನ್ನುವಂತಾಗಿದೆ. ಈ ರೀತಿಯಾಗಿ ಭಾಗ್ಯ ಮತ್ತು ಕುಸುಮ ಇಬ್ಬರು ಸೇರಿ ಶ್ರೇಷ್ಠಗೆ ಅಧೋಗತಿ ಮಾಡಿದ್ದಾರೆ. ಶ್ರೇಷ್ಠ ಏನೂ ಬರುವುದಿಲ್ಲ, ಶ್ರೇಷ್ಠಗೆ ಒಂದು ಅಡುಗೆ ಮಾಡಲು ಸಹ ಬರುವುದಿಲ್ಲ. ಆದರೆ ಈಗ ಕುಸುಮ ಆ ಅಡುಗೆ ಮಾಡು, ಇದನ್ನು ಮಾಡು ಅಂತ ಕುಸುಮ ನನ್ನ ಸೊಸೆ ನನ್ನ ಸೊಸೆ ಅಂತ ಹೇಳಿ ಶ್ರೇಷ್ಠಗೆ ಬುದ್ಧಿ ಕಲಿಸ್ತಿದ್ದಾಳೆ. ತಾಂಡವ್ ಪ್ರೇಯಸಿ ಶ್ರೇಷ್ಠ ಪರದಾಡುತ್ತಿದ್ದಾಳೆ. ಅಡುಗೆ ಮನೆ ಕೆಲಸ ಅಂತೂ ಸುಸ್ತಾಗಿದ್ದಾಳೆ. ಅಡುಗೆ ಅಂತೂ ಮಾಡೋದಕ್ಕೆ ಬರುವುದಿಲ್ಲ. ಆ ಮನೆ ಕೆಲಸ ಮಾಡೋದಕ್ಕೆ ಹೋಗಿ ಶ್ರೇಷ್ಠ ಸುಸ್ತಾಗಿದ್ದಾಳೆ. ಆದರೆ ಕುಸುಮ ವರ್ತನೆಯನ್ನು ವೀಕ್ಷಕರು ಸಹಿಸ್ತಿಲ್ಲ. ತಾಂಡವ್ ಬೇಕೇ ಬೇಕು ಅಂತ ಹಠ ಮಾಡಿ ಆತ್ಮಹತ್ಯೆ ಬೆದರಿಕೆ ಹಾಕಿ ಶ್ರೇಷ್ಠ ಭಾಗ್ಯ ಮನೆ ಪ್ರವೇಶ ಏನೋ ಮಾಡಿದ್ಲು. ಆದರೆ ಸೊಸೆ ಸೊಸೆ ಅಂತ ಕುಸುಮ ಶ್ರೇಷ್ಠಗೆ ನೀಡ್ತಿರುವ ಟಾರ್ಚರ್ ಮಾತ್ರ ಮಜಾ ನೀಡ್ತಿದೆ. ಮುಳ್ಳನ್ನು ಮುಳ್ಳಿಂದಲೇ ತೆಗೆಯಬೇಕು ಎನ್ನುವ ರೂಲ್ಸ್ ಫಾಲೋ ಮಾಡ್ತಿದ್ದಾಳೆ ಕುಸುಮ. ಭಾಗ್ಯ ಕೂಡ ಇದಕ್ಕೆ ಬೆಂಬಲ ನೀಡಿದ್ದು, ತಾಂಡವ್ ಮನೆಯಲ್ಲಿ ಮೆರೆಯುವ ಕನಸು ಕಂಡು ಬಂದಿದ್ದ ಶ್ರೇಷ್ಠ ಕತೆ ಈಗ ಯಾರಿಗೂ ಬೇಡ. ಶ್ರೇಷ್ಠ ಕತೆ ಅಧೋಗತಿಯಾಗಿದೆ. ಶ್ರೇಷ್ಠ ತಾಂಡವ್ ಜೊತೆ ತುಂಬ ಖುಷಿಯಾಗಿರ್ಬೇಕೆಂದು ಭಾಗ್ಯ ಮನೆ ಸೇರ್ತಾಳೆ. ಇಲ್ಲಿ ಕುಸುಮ ಶ್ರೇಷ್ಠನು ನನ್ನ ಸೊಸೆ ನನ್ನ ಸೊಸೆ ಅಂತ ಅವಳನ್ನು ಮನೆಯೊಳಗೂ ಸೇರಿಸ್ಕೊಳ್ತಾಳೆ. ಅದೇ ರೀತಿ ನನ್ನ ಸೊಸೆ ಎಲ್ಲ ಮಾಡ್ತಾಳಂತ ಅವಳಿಗೆ ಅಡುಗೆ ಮಾಡೋದಕ್ಕೆ ಹಚ್ಚಿದಾಳೆ. ಇಲ್ಲಿ ಶ್ರೇಷ್ಠಗೆ ಏನೂ ಮಾಡೋದಕ್ಕೆ ಬರ್ತಾ ಇಲ್ಲ. ಈ ರೀತಿಯಾಗಿ ಕುಸುಮ ಒಂದು ಪ್ಲ್ಯಾನ್ ಮಾಡಿದಾಳೆ. ಶ್ರೇಷ್ಠಗೆ ಕೊಡಬೇಕಾದ ಕಾಟ ಕೊಟ್ಟು ಅವಳನ್ನು ಈ ಮನೆಯಿಂದ ಹೊರ ಹಾಕಬೇಕು ಅನ್ನೋದು ಕುಸುಮ ಪ್ಲ್ಯಾನ್. ಶ್ರೇಷ್ಠ ಅಯ್ಯೋಪ್ಪ ನಿನ್ನ ಮನೆ ಸವಾಸನೆ ಬೇಡ ಎಂದು ಶ್ರೇಷ್ಠನೇ ಓಡಿ ಹೋಗಬೇಕು ಅನ್ನೋದು ಕುಸುಮ ಪ್ಲ್ಯಾನ್. ಅದಕ್ಕೋಸ್ಕರ ಕುಸುಮ ಮತ್ತು ಭಾಗ್ಯ ಸೇರಿ ಶ್ರೇಷ್ಠಗೆ ಅಧೋಗತಿ ಮಾಡ್ತಾ ಇದ್ದಾರೆ. ಇದಂತೂ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಈ ಸೀರಿಯಲ್ ಈಗ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ತಾಂಡವ್ನೇ ಮದುವೆ ಆಗಬೇಕು, ತಾಂಡವ್ ಜೊತೆನೇ ಜೀವನ ಮಾಡಬೇಕು, ತಾಂಡವ್ ಮನೇಲೇ ಇರಬೇಕೆಂದು ಶ್ರೇಷ್ಠ ಬಂದಿದ್ಲು. ಆದರೆ ಈಗ ಶ್ರೇಷ್ಠ ಪರಿಸ್ಥಿತಿ ಅಧೋಗತಿಯಾಗಿದೆ. ನಿಮಗೂ ಕೂಡ ಈ ಸೀರಿಯಲ್ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.